ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಸೋರೆಕಾಯಿ ಬಳಸಿ ಎರಡು ವಿಧದ ಖಾದ್ಯಗಳನ್ನು ಮಾಡ್ತಾ ಇದ್ದೀನಿ. ಈಗ ತುಂಬ ಬಿಸಿಲಿರೋದರಿಂದ ಈ ಥರ ಖಾದ್ಯಗಳನ್ನು ನೀವು ಸೇವಿಸ್ತಾ ಇರಬೇಕಾಗತ್ತೆ. ದೇಹಕ್ಕೆ ತಂಪು ಮತ್ತು ಆರೋಗ್ಯಕ್ಕೂ ಹಿತ. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಹೇಗೆ ಮಾಡುವುದು ತೋರಿಸ್ತೀನಿ. ಇದು ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಒಂದು ಸೋರೆಕಾಯಿ ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ನಾನ್ನೂರ ಐವತ್ತು ಗ್ರಾಮ್ ಇದೆ ಇದು. ಈಗ ಸಿಪ್ಪೆ ತೆಕ್ಕೊಳ್ಳೋಣಂತೆ. ಫುಲ್ ಎಲ್ಲ ಚೆನ್ನಾಗಿ ಸಿಪ್ಪೆ ತೆಕ್ಕೊಂಬಿಡ್ಬೇಕು. ತುಂಬ ಫ್ರೆಶ್ ಆಗಿರೋ ತಗೋಬೇಕು ನೀವು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸಿಪ್ಪೆ ತೆಕ್ಕೊಂಡಾಯ್ತು. ಆ ಕಡೆ ತುದಿ ಈ ಕಡೆ ತುದಿ ಎರಡನ್ನೂ ಕಟ್ ಮಾಡ್ಕೊಂಡ್ಬಿಡೋಣಂತೆ. ಈಗ ಕಟ್ ಮಾಡ್ಕೊಂಡಾದ್ಮೇಲೆ ಅರ್ಧಕ್ಕೆ ನೀಟಾಗಿ ಕಟ್ ಮಾಡ್ಕೋಬೇಕು, ಎರಡು ಪೀಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಎಳೆಯದು. ಈಗ ಮತ್ತೆ ಅದರಲ್ಲೂ ಮತ್ತೆ ಸೀಳ್ಕೋಬೇಕು. ಈ ಥರ ಸೀಳ್ಕೊಂಡಾದ್ಮೇಲೆ ಇದನ್ನೀಗ ತುರಿಯೋ ಮಣೆಯಲ್ಲಿ ತುರಿತಾ ಇದ್ದೀನಿ. ನಾನು ಹೆಂಗೆ ತುರಿಯೋದು ಅಂತ ನಿಮಗೆ ತೋರಿಸ್ತೀನಿ. ಫಸ್ಟು ನಾನು ಮೇಲಿನ ಭಾಗ ಎಲ್ಲ ತುರ್ಕೊಂಬಿಡ್ತೀನಿ. ಫ್ರೆಶ್ ಆಗಿದ್ದರೆ ಚೆನ್ನಾಗಿ ತುರಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ವಾ ಉದ್ದುದ್ದಕ್ಕೆ ನೀಟಾಗಿ. ಹಿಂಗೆ ಮೇಲಿನ ಭಾಗ ಎಲ್ಲ ತುರ್ಕೊಂಡಾದ್ಮೇಲೆ ಮಧ್ಯಕ್ಕೆ ಬೀಜ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಬಿಟ್ಬಿಡೋಣಂತೆ. ನೋಡಿ ಎಲ್ಲ ತುರ್ಕೊಂಡಾಗಿದೆ, ಬೀಜ ಮಾತ್ರ ನಾನು ಬಿಟ್ಟಿದ್ದೀನಿ, ಬೀಜದ ಭಾಗ ಮಧ್ಯದ್ದು. ಇಷ್ಟು ತುರ್ಕೊಂಡಾಯ್ತು ನೋಡಿ, ಎಲ್ಲ ತುರ್ಕೊಂಡೆ, ಎಷ್ಟೊಂದು ಬಂದಿದೆ ಅಲ್ವಾ. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಬೌಲಿಗೆ ಹಾಕ್ಕೊಂಡಿದ್ದನ್ನು ತುರಿದಿರೋ ಸೋರೆಕಾಯಿನ ಒಂದು ಸ್ಟೀಲ್ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ಅದೇ ಬೌಲಲ್ಲಿ ಎರಡು ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಯಾವುದ್ರಲ್ಲಿ ನಾನು ಸೋರೆಕಾಯಿ ತೊಗೊಂಡಿದ್ನೋ ಅದರಲ್ಲೇ ಹಾಕ್ಕೊತಾ ಇದ್ದೀನಿ. ಎರಡು ಬೌಲ್ ಆಯಿತು ನೋಡಿ ಈಗ. ಹಾಗೆ ಒಂದು ಬೌಲ್ ತುಂಬ ಈರುಳ್ಳಿ ಸಣ್ಣಕ್ಕೆ ಚಾಪ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಎರಡು ಹಣ್ಣು ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಹಣ್ಣಾಗಿರುತ್ತಲ್ವ, ಅದನ್ನು ತಗೊಂಡು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ರುಚಿ ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಒಂದು ಕಾಲು ಕಟ್ಟು ಕೊತ್ತಂಬರಿ ಸೊಪ್ಪು ತೊಳೆದು ಹೆಚ್ಚಿ ಇಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನು ಜೀರಿಗೆ ಹಾಕ್ಕೊತಾ ಇದ್ದೀನಿ, ರುಚಿಗೆ ಮತ್ತು ಫ್ಲೇವರಿಗೆ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಆಮೇಲೆ ಬೇಕಾದ್ರೆ ನೋಡಿ ಹಾಕ್ಕೋಬೋದು, ಜಾಸ್ತಿ ಹಾಕ್ಕೋಬೇಡಿ. ಎಲ್ಲ ಈಗ ಚೆನ್ನಾಗಿ ಕಲಿಸ್ಕೋಬೇಕು. ಕೈಯಿಂದ ಆಗಲಿ ಅಥವಾ ಒಂದು ಸ್ಪೂನಿಂದ ಚೆನ್ನಾಗಿ ಹಿಟ್ಟಿನ ಜೊತೆಗೆ ಮಿಕ್ಸ್ ಆಗೋ ಥರ ಕಲಿಸ್ಕೋಬೇಕು. ಈ ಥರ ಕಲಸೋಕ್ಕೂ ಮುಂಚೆ ನೀರು ಹಾಕ್ಕೋಬಾರ್ದು. ಈಗ ಕಲಿಸ್ಕೊಂಡಾಯಿತು. ಬಿಸಿ ನೀರು ಹಾಕ್ಕೋಬೇಕು. ನೋಡಿ ಚೆನ್ನಾಗಿ ಬಿಸಿ ಮಾಡಿದ್ದೀನಿ. ಈಗ ಒಂದು ಬೌಲ್ ತುಂಬ ತಗೊಂಡಿದ್ದೀನಿ. ಎಷ್ಟು ಇಡ್ಸುತ್ತೆ ಅಂತ ಆಮೇಲೆ ನಿಮಗೆ ನಾನು ಹೇಳ್ತೀನಿ. ಸ್ವಲ್ಪ ಹಾಕ್ಕೊಂಬಿಟ್ಟು, ಬಿಸಿ ಇರುತ್ತಲ್ವ, ಸ್ಪೂನಿಂದನೇ ಫಸ್ಟು ಕಲಿಸ್ಕೋಬೇಕು, ಇಲ್ಲಾಂದರೆ ತುಂಬ ಬಿಸಿ ಆಗ್ಬಿಡುತ್ತೆ ಕೈ. ಮತ್ತೆ ನಾನು ಮುಕ್ಕಾಲು ಬೌಲು ಬಿಸಿ ನೀರು ತೊಗೊಂಡಿದ್ದೀನಿ. ಈಗ ಎಷ್ಟು ಇಡ್ಸುತ್ತೆ ಅಂತ ನೋಡೋಣಂತೆ. ಈಗ ಒಂದು ಕಾಲು ಬೌಲ್ ಹಾಕಿದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಸ್ವಲ್ಪ ಸ್ಪೂನಲ್ಲೇ ಕಲಿಸ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಕೈಯಲ್ಲಿ ಕಲಿಸ್ಕೋಬೋದು. ಈಗ ತಣ್ಣಗಾಗಿದೆ ನೋಡಿ, ಕೈಯಲ್ಲಿ ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕೂಡೋ ಥರ ಕಲಿಸ್ಕೊಳ್ಳಿ. ನೀವು ತಾಳಿಪಟ್ಟು ಮಾಡ್ತೀರಲ್ವ, ಅದೇ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ತುಂಬ ನೀರು ಮಾಡ್ಕೋಬೇಡಿ, ಯಾಕೆಂದರೆ ಸೋರೆಕಾಯಿ ಹಾಕಿರೋದ್ರಿಂದ ಅದರಲ್ಲೂ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ತುಂಬ ನೀರಾಗ್ಬಿಡುತ್ತೆ ಹಿಟ್ಟು, ಆವಾಗ ಮಾಡೋಕ್ಕೆ ಚೆನ್ನಾಗಾಗೋದಿಲ್ಲ. ಆದಷ್ಟು ಸರಿಯಾಗಿ ಕಲ್ಸ್ಕೊಂಬಿಡಿ ಸಾಕು. ನೋಡಿ, ಹಾಂ, ಇಷ್ಟಾದರೆ ಸಾಕು. ಈಗ ನಾನು ಅದರಲ್ಲಿ ಒಂದು ಕಾಲು ಭಾಗ ನೀರು ಹಾಕಿದ್ದೀನಿ. ಟೋಟಲಾಗಿ ಒಂದು ಕಾಲು ಬೌಲು ನೀರು ಇಡಿಸಿದೆ. ಉಂಡೆ ಕಟ್ಟು ನೋಡ್ತಾ ಇದ್ದೀನಿ ನೋಡಿ, ಈ ಥರ ಇದ್ದರೆ ಸಾಕು. ಈಗ ಇದನ್ನು ನೆನೆಸೋ ಅವಶ್ಯಕತೆ ಇಲ್ಲ, ತಕ್ಷಣಕ್ಕೆ ಮಾಡ್ಕೊಂಡ್ಬಿಡ್ಬೋದು. ನಾನಿಲ್ಲಿ ಒಂದು ಹೋಳಿಗೆ ಶೀಟ್ ಇಟ್ಕೊಂಡಿದ್ದೀನಿ. ಶೀಟಿಗೆ ನೋಡಿ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಸವರ್ಕೋಬೇಕು. ಈ ಶೀಟಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹೋಳಿಗೆ, ತಾಳಿಪಿಟ್ಟು ಎಲ್ಲ ಮಾಡ್ಕೋಬೋದು. ಒಂದು ಕಿತ್ಲೆಹಣ್ಣಿನ ಗಾತ್ರದಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಚೆನ್ನಾಗೀಗ ತೊಟ್ಕೋಬೇಕು. ದಪ್ಪಕ್ಕೆ ತೆಳ್ಳಿಗೆ ಹೆಂಗೆ ಬೇಕಾದ್ರೆ ಹಂಗೆ ತೊಟ್ಕೋಬೇಕು. ಮತ್ತು ಎಣ್ಣೆ ಹಾಕೋ ಅವಶ್ಯಕತೆ ಏನಿಲ್ಲ. ಈ ಶೀಟಲ್ಲಿ ಅಂಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇದು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ನಿಮಗೆ ಬೇಕಾದ್ರೆ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಬೇಕಾದ್ರೆ ತರಿಸ್ಕೋಬೋದು. ಈಗ ಸ್ವಲ್ಪ ದೊಡ್ಡದಾಗಿ ತೊಟ್ಕೊಂತೀನಿ ನೋಡಿ, ಇಷ್ಟು ತೊಟ್ಕೊಂಡಿದ್ದೀನಿ. ಆದಷ್ಟು ತೆಳ್ಳಿಗೆ ದಪ್ಪಗೆ ಹೆಂಗೆ ಬೇಕಾದ್ರೆ ಹಂಗೆ ತೊಟ್ಕೊಳ್ಳಿ. ನಾನು ಈ ಸೈಜಿಗೆ ತೊಟ್ಕೊಂಡಿದ್ದೀನಿ. ಗ್ಯಾಸ್ ಮೇಲೆ ಹೆಂಚಿಟ್ಟಿದ್ದೀನಿ, ಹೆಂಚು ಚೆನ್ನಾಗಿ ಕಾದಿದೆ. ಈ ಟೈಮಲ್ಲಿ ನಾನು ಈ ಶೀಟನ್ನ ಹಾಕ್ಕೊಂಡಿದ್ದೀನಿ ನೋಡಿ. ನಿಧಾನಕ್ಕೆ ತೆಗಿತಿದ್ದೀನಿ, ಒಂಚೂರು ಅಂಟ್ಕೊಂಡಿಲ್ಲ. ಹಿಂಗೆ ಒಂದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಕಲರ್ ಚೇಂಜ್ ಆಗಿದೆ ನೋಡ್ತಾ ಇದ್ದೀರಲ್ವ. ಈಗ ತಿರುಗ್ಸ್ ಹಾಕ್ಕೊತಾ ಇದ್ದೀನಿ. ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಮೃದುವಾಗಿ ಚೆನ್ನಾಗಿ ಬರುತ್ತೆ. ಸೋರೆಕಾಯಿ ಮತ್ತು ಬಿಸಿ ನೀರು ಹಾಕಿರೋದ್ರಿಂದ ರೊಟ್ಟಿ ಮೃದುವಾಗಿ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಮಾಡಿದ್ದಾದರೂ ರಾತ್ರಿ ತಿಂದರೂ ಅದೇ ಹದದಲ್ಲೇ ಇರುತ್ತೆ ನೋಡಿ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡಾಯ್ತು. ನಿಮಗೆ ಬೇಕಾದ್ರೆ ಇನ್ನೂ ಫ್ರೈ ಮಾಡ್ಕೊಳ್ಳಿ. ಇಷ್ಟು ಸಾಕು ಅನಿಸುತ್ತೆ. ಎರಡೂ ಕಡೆ ಹಿಟ್ಟು ಚೆನ್ನಾಗಿ ಬೆಂದಿದೆ. ಈಗ ತಕ್ಕೊತಾ ಇದ್ದೀನಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ, ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ಅಂತಂದು. ಆ ಹಣ್ಣು ಮೆಣಸಿನ್ಕಾಯಿ ಹಾಕಿರೋದು, ಸೋರೆಕಾಯಿ ಹಾಕಿರೋದು ಎಲ್ಲ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ತಿನ್ನೋಕ್ಕೂ ಸುತ್ತ ಅಷ್ಟೇ ರುಚಿ ಇರುತ್ತೆ. ಮತ್ತು ಸೋರೆಕಾಯಿ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಒಂದು ತರಕಾರಿನೂ ತಿಂದಂಗಾಗುತ್ತಲ್ವಾ ನೋಡಿ. ಇದನ್ನು ನಾನೀಗ ಕಟ್ ಮಾಡಿ ತೋರಿಸ್ತೀನಿ. ಎಷ್ಟು ಸ್ಮೂತ್ ಇದೆ ಅಲ್ವಾ ನೋಡಿ. ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ದಪ್ಪನಾರು ಮಾಡ್ಕೋಬೋದು, ಇಲ್ಲ ಈ ಥರನಾರು ಮಾಡ್ಕೋಬೋದು. ಸೂಪರ್ ಆಗಿರೋ ರೊಟ್ಟಿ ನೀವು ಮಾಡೋದು ತೋರಿಸಿದ್ದೀನಿ. ಈ ಒಂದು ಲೋಟ ದಪ್ಪಕ್ಕಿ ತೊಗೊಂಡಿದ್ದೀನಿ ನೋಡಿ. ತಿಂಡಿ ಅಕ್ಕಿ ದಪ್ಪಕ್ಕಿ ಅಂದರೆ ಎಲ್ಲ ಕಿರಾಣಿ ಅಂಗಡಿಗಳಲ್ಲೂ ಕೊಡ್ತಾರೆ. ಇದನ್ನೀಗ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಂಬರೋಣಂತೆ. ಅದರಲ್ಲಿ ಪೌಡ್ರು ಎಲ್ಲ ಇರುತ್ತಲ್ವ, ಅದೆಲ್ಲ ಹೋಗುತ್ತೆ. ಹಂಗೆ ತೊಳ್ಕೊಳ್ಳೋದ್ರಿಂದನೇ ನಾವು ಮಾಡೋ ಪದಾರ್ಥಗಳು ಏನಿದ್ರೂ ತುಂಬ ರುಚಿಯಾಗುತ್ತೆ. ಈಗ ಮೂರು ಸಲ ತೊಳ್ಕೊಂಡು ನೀರು ಚೆಲ್ಲಿದ್ದೀನಿ. ಈಗಿದು ಮುಳುಗೋ ಅಷ್ಟು ಹಾಕಿಬಿಟ್ಟು ನೀರು ಹಾಕಿ ಒಂದು ಏಯ್ಟ್ ಅವರ್ಸು ನೆನೆಯಕ್ಕೆ ಬಿಟ್ಬಿಡೋಣಂತೆ. ನೋಡಿ, ಈ ಥರ ಅಕ್ಕಿಗಿಂತ ಮೇಲೆ ನೀರಿರಬೇಕು. ಮುಚ್ಚಿಬಿಟ್ಟು ಒಂದು ಎಂಟು ಗಂಟೆ ನೆನೆಯಕ್ಕೆ ಬಿಟ್ಬಿಡೋಣಂತೆ. ಅಕ್ಕಿ ಚೆನ್ನಾಗಿ ನೆಂದಿದೆಯಾ ಅಂತ ನೋಡ್ಕೊಳ್ಳೋಣವಾ. ಹಿಂಗೆ ಉಗ್ರಲ್ಲಿ ಹಿಂಗೆ ಮಾಡಿದಾಗ ಚೆನ್ನಾಗಿ ಕಟ್ಟಾಗಬೇಕು. ಹಂಗಾದರೆ ಅಕ್ಕಿ ಚೆನ್ನಾಗಿ ನೆಂದಿದೆ ಅಂತ ಅರ್ಥ. ಮತ್ತು ಇದು ದಪ್ಪಕ್ಕಿನೇ ಹಾಕ್ಬೇಕಂತೇನಿಲ್ಲ. ನಿಮಗೆ ದಪ್ಪಕ್ಕಿ ಸಿಗಲಿಲ್ಲ ಅಂದರೆ ಊಟದ ಅಕ್ಕಿ, ಸೋನಾ ಮಸೂರಿ, ರಾ ರೈಸ್ ಎಲ್ಲ ಇರುತ್ತಲ್ವ, ಅದನ್ನಾದರೂ ಹಾಕ್ಕೋಬೋದು. ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನೀರು ಹಾಕ್ಕೊಳ್ದಂಗೆ ಗಟ್ಟಿಯಾಗಿ ನುಣ್ಣಗೆ ರುಬ್ಕೋಬೇಕು ನೋಡಿ, ಹೌದಾ?
ಗಟ್ಟಿಯಾಗಿ ಒಳ್ಳೆ ಗಂಧದ ಥರ ಆಗಬೇಕು. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಾಗಿದೆ ಅಂತಂದು. ಇದೇ ಥರನೇ ರುಬ್ಕೊಂಬಿಟ್ಟು ನಾನು ಮಿಕ್ಸಿಗೆ ಒಂದೇ ಒಂದು ಸ್ಪೂನ್ ನೀರು ಹಾಕಿದ್ದೀನಿ ಅಷ್ಟೇ ನೋಡಿ, ಜಾಸ್ತಿ ಹಾಕೇ ಇಲ್ಲ. ಬೆಳಗ್ಗೆಗೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ಈಗಲೇ ನೀರು ಮಾಡ್ಕೊಂಬಿಟ್ರೆ ಬೆಳಗ್ಗೆಗೆ ಮತ್ತು ಎಷ್ಟು ಹಿಡ್ಸುತ್ತೆ ಅಂತ ಗೊತ್ತಾಗಲ್ಲಲ್ವಾ. ಒಂದು ಇಡೀ ರಾತ್ರಿ ಫರ್ಮೆಂಟೇಷನಿಗೆ ಬಿಟ್ಬಿಡೋಣ. ಇದೇನು ಉಬ್ಬೋದಿಲ್ಲ, ಆದರೂ ದೋಸೆ ಚೆನ್ನಾಗಾಗಬೇಕಲ್ವಾ, ಸ್ವಲ್ಪ ಹುಳಿ ಮೇಲೆ ಬರಬೇಕು. ಅದಕ್ಕೋಸ್ಕರ ಇಡೀ ರಾತ್ರಿ ನೆನೆಯಕ್ಕೆ ಬಿಟ್ಬಿಡ್ಬೇಕು. ಈಗ ಆಯಿತು ನೋಡಿ, ಬೆಳಗ್ಗೆ ಆಯಿತು. ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ನೋಡಿದ್ರಾ. ತುಂಬ ಉಬ್ಬೋದಿಲ್ಲ, ಯಾಕೆಂದರೆ ನಾನು ಹೇಳಿದ್ದೀನಲ್ವ ಉದ್ದು ಆಮೇಲೆ ಮೆಂತೆ ಏನೂ ಹಾಕಲ್ಲಲ್ವ, ಇದ್ದಿದ್ರಲ್ಲೇ ಹಿಟ್ಟು ಗಟ್ಟಿ ಆಗುತ್ತೆ, ಆಮೇಲೆ ಚೆನ್ನಾಗಾಗುತ್ತೆ. ಮೊದಲಿಗೆ ನಾನು ಸೋರೆಕಾಯಿ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಒಂದು ಅರ್ಧ ಹಾಕ್ಕೋತೀನಿ ನಾನು. ಒಂದು ಇದು ಅರ್ಧ ಕೆ ಜಿದಿದ್ದು ಕಾಲು ಕೆ ಜಿ ಹಾಕ್ಕೊತೀನಿ ಅಷ್ಟೇ ನಾನೀಗ. ಸಿಪ್ಪೆ ಎಲ್ಲ ಚೆನ್ನಾಗಿ ತೆಕ್ಕೊಂಬಿಟ್ಟು ಸಣ್ಣದಾಗಿ ಹೋಳು ಹೆಚ್ಚಿಟ್ಕೊಳ್ಳೋಣಂತೆ. ಮಿಕ್ಸಿಗೆ ಹಾಕೋದ್ರಿಂದ ಒಂದೇ ಸಮ ಹೆಚ್ಕೋಬೇಕಂತೇನಿಲ್ಲ, ಸ್ವಲ್ಪ ಹಂಗೆ ಹಿಂಗೂ ಹೆಚ್ಕೋಬೋದು. ಸಿಪ್ಪೆ ಎಲ್ಲ ತೆಕ್ಕೊಂಡು ಮಧ್ಯದಲ್ಲಿ ಬೀಜ ತೆಕ್ಕೊಂಬಿಡೋಣಂತೆ. ಬೀಜ ಹಾಕಂಗಿಲ್ಲ, ಅದು ಎಳೆದಿರಲಿ ಬಲ್ತಿರೋದಿರಲಿ, ಆದರೆ ಬೀಜ ಹಾಕಂಗಿಲ್ಲ, ಟೇಸ್ಟ್ ಚೇಂಜ್ ಆಗುತ್ತೆ. ನೋಡಿ ಎಷ್ಟು ಎಳೆದಿದೆ ಅಲ್ವಾ ಬೀಜನ. ಈಗ ಮಧ್ಯದೆಲ್ಲ ಹಿಂಗೆ ತೆಕ್ಕೊಂಬಿಡೋಣಂತೆ. ಒಂದು ಸಿಪ್ಪೆ ತೆಗೆಯೋದಿರುತ್ತಲ್ಲ ಪಿಲ್ಲರು, ಅದರಲ್ಲಿ ತೆಕ್ಕೊಂಬಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಎಳೆಯ ಬೀಜ. ಇದನ್ನೆಲ್ಲ ಈಗ ಕಟ್ ಮಾಡ್ಕೊಂಬಿಡ್ತೀನಿ. ಫುಲ್ಲೆಲ್ಲ ಕಟ್ ಮಾಡ್ಕೊಂಬಿಟ್ಟು ಇದನ್ನೆಲ್ಲ ಈಗ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ ನೋಡಿ. ಒಂದು ಬೌಲ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಈ ದೋಸೆ. ಆರೋಗ್ಯಕ್ಕೂ ಕೂಡ ಸೋರೆಕಾಯಿ ತುಂಬ ಒಳ್ಳೆಯದು. ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂದರೆ ಒಂದೆರಡು ಸ್ಪೂನ್ ಕೊತ್ತಂಬರಿ ಸೊಪ್ಪು, ಒಂದು ಐದು ಹಸಿಮೆಣಸಿನ್ಕಾಯಿ, ಒಂದು ಇಂಚು ಶುಂಠಿ ಇಟ್ಕೊಂಡಿದ್ದೀನಿ, ಹಾಗೆ ಸೋರೆಕಾಯಿ ಹೆಚ್ಚಿರೋದು. ಇದನ್ನಿಷ್ಟನ್ನು ಗಟ್ಟಿಯಾಗಿ ಚಟ್ನಿ ಥರ ಪೇಸ್ಟ್ ಮಾಡ್ಕೊಳ್ಳೋಣಂತೆ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಸೋರೆಕಾಯಲ್ಲಿ ನೀರಿನ ಅಂಶ ಇರುತ್ತಲ್ವ, ಅದಕ್ಕೋಸ್ಕರ. ಈಗ ಹಸಿಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ನುಣ್ಣಗಾಗಬೇಕಲ್ವ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಕಮ್ಮಿ ಆದರೆ ಮತ್ತೆ ಹಾಕ್ಕೋಬೋದು, ಜಾಸ್ತಿ ಆದರೆ ಮಾಡೋ ಪದಾರ್ಥಗಳು ವೇಸ್ಟ್ ಆಗಿಬಿಡುತ್ತೆ. ನೋಡಿ ಈ ಥರ ನುಣ್ಣಗೆ ಚಟ್ನಿ ಥರ ಮಾಡ್ಕೋಬೇಕು. ಒಳ್ಳೆ ಗಮ್ ಅಂತ ಇದೆ ಆ ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಇದೆಲ್ಲ. ಈಗ ಇದಾಗಿದೆ. ಇದನ್ನೆಲ್ಲ ಈಗ ನಾವು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ ದೋಸೆ ಹಿಟ್ಟು, ಅದಕ್ಕೆ ಹಾಕ್ಕೊಂಬಿಡೋಣಂತೆ. ಎಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕೈ ಆಡ್ಕೊಂಬಿಡ್ಬೇಕು. ಉಪ್ಪು ಹಾಕಿದ್ದೀವಾಗಲೇ ನಾವು. ಚೆನ್ನಾಗಿ ಈಗ ಕೂಡೋ ಥರ ಒಂದು ಎರಡು ನಿಮಿಷ ಕೈ ಆಡ್ಕೊಂಬಿಡಿ. ಕೈ ಆಡಾದಮೇಲೆ ನೀರು ಎಷ್ಟು ಇಡ್ಸುತ್ತೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳೋಣಂತೆ. ಅದಕ್ಕೆ ತಕ್ಕಂಗೆ ನೀರು ಹಾಕ್ಕೋಬೇಕು, ಅವಶ್ಯಕತೆ ಎಷ್ಟು ಇಳಿಸುತ್ತೋ ಅಷ್ಟು. ನೋಡಿ ಎಷ್ಟು ಒಳ್ಳೆ ಕಲರ್ ಬಂತಲ್ವಾ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಇದೆಲ್ಲ. ಈಗ ಇದು ಗಟ್ಟಿ ಆಯಿತು. ನಾನು ಮಾಡ್ತಾ ಇರೋದು ಸೋರೆಕಾಯಿ ನೀರು ದೋಸೆ, ಅದಕ್ಕೋಸ್ಕರ ನೋಡಿ ಒಂದು ಬೌಲಲ್ಲಿ ಒಂದು ಮುಕ್ಕಾಲು ಬೌಲ್ ನೀರು ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೋತಾ ಹಾಕೋಂತ ಕೈ ಆಡ್ಕೊಂಡು ಒಂದು ಅದಕ್ಕೆ ತಂದ್ಕೊಳ್ಳೋಣಂತೆ. ನೋಡಿ ಹೌದಾ, ಈ ಥರ ನೀರಾಗಿ ಬರಬೇಕು ದೋಸೆ ಹಿಟ್ಟು. ತುಂಬ ನೀರು ಮಾಡ್ಕೋಬೇಡಿ, ಒಂದ್ಸಲಿ ನೀವು ಹದ ನೋಡ್ಕೊಳ್ಳಿ. ಗಟ್ಟಿ ಹಿಟ್ಟು ನೀರಿನ ಹಿಟ್ಟಿಗೂ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಈಗ ಗ್ಯಾಸ್ ಮೇಲೆ ಒಂದು ದೋಸೆ ಹಂಚಿಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಒಂದು ಟಿಶ್ಯೂ ಪೇಪರಿಂದ ಸ್ವಲ್ಪ ಒರೆಸ್ಕೊತಾ ಇದ್ದೀನಿ. ಹಿಂಗೆ ಮಾಡೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ. ಈಗ ನೀರು ದೋಸೆ ಮಾಡ್ತಾ ಇರೋದಲ್ವಾ, ನೀರಿಟ್ಟು ಮಾಡಿಕೊಂಡು ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಬಿಡೋಣಂತೆ. ಸೌಟಿಂದ ನೀವು ಹಿಂಗೆ ಸ್ಪ್ರೆಡ್ ಮಾಡ್ಕೋಬಾರ್ದು, ಜಸ್ಟ್ ಹಿಂಗೆ ಹಾಕಿ ಹಾಕಿ ಮಾಡ್ಕೋಬೇಕಷ್ಟೆ. ನೀವು ಬೇರೆ ದೋಸೆ ಎಲ್ಲ ಮಾಡ್ತೀರಲ್ವ, ಹಂಗೆ ಮಾಡ್ಕೊಳಂಗಿಲ್ಲ. ಒಂದ್ಸಲಿ ದೋಸೆ ಹಿಟ್ಟು ಹೆಂಗೆ ಹಾಕ್ತೀರೋ ಹಂಗೆ ಇರಬೇಕದು. ಸ್ವಲ್ಪ ಮೇಲೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಈ ಸೋರೆಕಾಯಿ ದೋಸೆಗೆ ಹೀರೋದೇ ಇಲ್ಲ, ನೀವು ಎಷ್ಟು ಹಾಕಿರ್ತೀರೋ ಹಂಗೆ ಇರುತ್ತದು. ಅದಕ್ಕೆ ನಾನಿಲ್ಲೊಂದು ಮುಕ್ಕಾಲು ಸ್ಪೂನ್ ಅಷ್ಟೇ ಹಾಕ್ಕೊಂಡಿರೋದು. ದಿನ ಬಳಸ್ತೀವಲ್ಲ ಮಾಮೂಲು ಸ್ಪೂನು, ಅದೇ ಸ್ಪೂನಲ್ಲೇ ಒಂದು ಮುಕ್ಕಾಲು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಿಂಗೆ ನಿಧಾನಕ್ಕೆ ಎಲ್ಲ ಕಡೆನೂ ಸೂಜಿನ್ಕೆಯಿಂದ ತೆಕ್ಕೊಂತ ಬನ್ನಿ. ನೋಡಿ ಎಷ್ಟು ತೆಳ್ಳಗಾಗಿದೆ ಅಲ್ವಾ, ಚುಂಚಕನೇ ಕಾಣಿಸ್ತಾ ಇದೆ, ಅಷ್ಟು ತೆಳ್ಳಗಾಗಿದೆ. ಗರಿ ಗರಿಯಾಗ ಆಗುತ್ತೆ, ಒಳ್ಳೆ ಕಲರ್ ಬಂದಿದೆ, ಒಳ್ಳೆ ಘಮ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಹೌದಾ? ನಿಮಗೆ ಗರಿ ಗರಿ ಬೇಕು ತುಂಬ ಅಂದರೆ ಸ್ವಲ್ಪ ಲೇಟ್ ಆಗುತ್ತಿದ್ದು ದೋಸೆ, ಒಂದು ಅಥವಾ ಎರಡು ನಿಮಿಷ ಆಗುತ್ತೆ. ಸಮಾಧಾನವಾಗಿ ಮಾಡ್ಕೋಬೇಕು, ಬೇಗ ಬೇಗ ಅಂದರೆ ಆಗಲ್ಲ. ಗರಿ ಗರಿಯಾದ ಸೋರೆಕಾಯಿ ನೀರು ದೋಸೆ ಮಾಡೋದು ನೀವೆಲ್ಲ ನೋಡ್ಕೊಂಡ್ರಲ್ವಾ, ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಮನೆಯಲ್ಲಿ ದೊಡ್ಡವ್ರಿಗೂ ಸಣ್ಣವ್ರಿಗೂ ಎಲ್ಲ ಇಷ್ಟಪಟ್ಟು ಸಂತೋಷವಾಗಿ ತಿಂತಾರೆ. ನೀವು ಒಂದ್ಸಲಿ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ನೀವು ಕಾಮೆಂಟ್ ಹಾಕೋದು ಮರಿಬಾರ್ದು. ಈ recipe ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊತೀನಿ. ನೋಡಿ ಎಷ್ಟು ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ನಿಮಗೆ ಸೌಂಡು ಕೇಳಿಸ್ತಾ ಇರ್ಬೋದಲ್ವಾ. ಇದಕ್ಕೆ ಕಾಯಿ ಚಟ್ನಿ ಆಗಲಿ, ಆಮೇಲೆ ಪಲ್ಯಗಳಾಗಲಿ, ಸಾಗು ಆಗಲಿ, ಮೊಸರು, ತುಪ್ಪ, ಬೆಣ್ಣೆ ಏನಾರು ಹಾಕ್ಕೊಂಡು ತಿನ್ಬೋದು, ಬೇಡವಾ ಹಂಗೇನಾರು ತಿನ್ಕೋಬೋದು. ಇದರಲ್ಲಿ ಖಾರ ಎಲ್ಲ ಇರುತ್ತಲ್ವಾ, ತುಂಬಾ ಚೆನ್ನಾಗಾಗುತ್ತೆ. ಈ recipe ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.